ಬಂಧನಕ್ಕೆ ಅವರನ್ನ ಕಳುಹಿಸಿಕೊಡಲಾಗಿದೆ. ಇದೆಲ್ಲದರ ಸಂಪೂರ್ಣವಾದಂಥ ವಿಶ್ಲೇಷಣೆ ಮಾಡೋದಕ್ಕಿಂತ ಮುಂಚೆ ರಿಪಬ್ಲಿಕ್ ಕನ್ನಡದಲ್ಲಿ ಸೂರಜ್ ರೇವಣ್ಣ ಸೂರಜ್ ರೇವಣ್ಣ ಈ ಪ್ರಕರಣ ಇದೆಯಲ್ಲ, ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿರುವಂತಹ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಮೇಜರ್ ಅಪ್ಡೇಟ್ ಬರ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಸೂರಜ್ ರೇವಣ್ಣ ಲೈವ್, ಎಲ್ಲೂ ಇಲ್ಲದ ಸುದ್ದಿ ರಿಪಬ್ಲಿಕ್ ಕನ್ನಡದಲ್ಲಿ ಮಾತ್ರ. ರಿಪಬ್ಲಿಕ್ ಕನ್ನಡಕ್ಕೆ ಸೂರಜ್ ರೇವಣ್ಣ ಏನ್ ಹೇಳಿದ್ದಾರೆ ಗೊತ್ತಾ? ತಮ್ಮ ಮೇಲೆ ಬಂದಿರುವ ಆರೋಪ ಸತ್ಯಾನೋ ಅಥವಾ ಸುಳ್ಳು? ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಸಿಲುಕಿರುವಂತಹ ಸೂರಜ್ ರೇವಣ್ಣ ಈಗ ರಿಪಬ್ಲಿಕ್ ಕನ್ನಡದ ಜೊತೆಗೆ ಲೈವ್ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆಗೆ ಸೂರಜ್ ರೇವಣ್ಣ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಬೇರೆಲ್ಲೂ ಕೂಡ ಸೂರಜ್ ರೇವಣ್ಣ ಈ ಕುರಿತಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ತಮ್ಮ ಮೇಲೆ ಬಂದಿರುವಂತಹ ಅಸಹಜ ಲೈಂಗಿಕ ದೌರ್ಜನ್ಯ ಇದೆಯಲ್ಲ, ಇದರ ಬಗ್ಗೆ ಅವರೀಗ ಮಾತಾಡಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ. ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಸಿಲುಕಿರುವಂತಹ ಸೂರಜ್ ರೇವಣ್ಣ ಫಸ್ಟ್ ರಿಯಾಕ್ಷನ್ ಅದು ರಿಪಬ್ಲಿಕ್ ಕನ್ನಡದ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ. ರಿಪಬ್ಲಿಕ್ ಕನ್ನಡ ಬೆಳಿಗ್ಗೆಯಿಂದಲೂ ಕೂಡ ಸೂರಜ್ ರೇವಣ್ಣ ಅವರ ಮೇಲೆ ಬಂದಿರುವಂತಹ ಗಂಭೀರ ಆರೋಪದ ಬಗ್ಗೆ ಸುದ್ದಿಯನ್ನ ಮಾಡಿತ್ತು. ಈಗ ಸೂರಜ್ ರೇವಣ್ಣ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಸೂರಜ್ ರೇವಣ್ಣ ರಿಪಬ್ಲಿಕ್ ಕನ್ನಡದ ಜೊತೆಗೆ ಫಸ್ಟ್ ರಿಯಾಕ್ಷನ್. ರಿಪಬ್ಲಿಕ್ ಕನ್ನಡಕ್ಕೆ ಸೂರಜ್ ರೇವಣ್ಣ ಪ್ರತಿಕ್ರಿಯೆ, ನನ್ನ ಮೇಲೆ ಷಡ್ಯಂತ್ರ ಆಗಿದೆ. ಅವರ ಮೇಲೆ ಬಂದಿರುವಂತಹ ಗಂಭೀರ ಆರೋಪದ ಬಗ್ಗೆ ಅವ್ರು ಹೇಳಿರೋದು, ಕಾನೂನಿಗೆ ನಾನು ತಲೆಬಾಗುತ್ತೇನೆ, ನನ್ನ ಕುಟುಂಬದ ವಿರುದ್ಧ ಷಡ್ಯಂತ್ರ ಆಗಿದೆ, ಇದೆಲ್ಲವೂ ಕೂಡ ನಮ್ಮ ಕುಟುಂಬದ ವಿರುದ್ಧ ಆಗಿರುವಂತಹ ಷಡ್ಯಂತ್ರ ಅಂತ ಹೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಸೂರಜ್ ರೇವಣ್ಣ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. First reaction Suraj Revanna. ಹಾಗಾದ್ರೆ ಏನ್ ಮಾತಾಡಿದ್ದಾರೆ ಎಕ್ಸ್ಕ್ಲೂಸಿವ್ ಆಗಿ ನೋಡೋಣ ಬನ್ನಿ.
Republic Kannada ಜೊತೆ ಸೂರಜ್ ರೇವಣ್ಣ ಅವರಿದ್ದಾರೆ, ನಾನು ಅವ್ರನ್ನ ಮಾತನಾಡ್ತಾ ಹೋಗ್ತೀನಿ. ಸರ್, ನಿಮ್ಮ ಮೇಲೆ ಬಂದಿರುವಂತ ಆರೋಪ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಏನ್ ಹೇಳ್ತೀರಾ ಸರ್?
ನಾನು ಆರೋಪನ ಕಡಾಖಂಡಿತ ತಿರಸ್ಕಾರ ಮಾಡ್ತೀನಿ. ಬಟ್ ಆದರೆ ನಾನು ಇವತ್ತು ಯಾವುದು ಯಾವುದು ಅಂತ ಹೇಳೋ ಪರಿಸ್ಥಿತಿಲಿ ಇಲ್ಲ. ಯಾಕೆಂದರೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ, ಇವತ್ತೇನು ಆರೋಪ ಮಾಡಿದ್ದಾರೆ, ಇವತ್ತೇನು ಅಲ್ಲಿ ಎಫ್ ಐ ಆರ್ ಕೂಡ ಆಗಿದೆ. ಇವತ್ತು ನಮ್ಮ ಕಾನೂನಿನ ಒಂದು ವ್ಯವಸ್ಥೆ ಮೇಲೆ ನಂಗೆ ನಂಬಿಕೆ ಇದೆ. ನಮ್ಮ ನಾಡಿನ ಕಾನೂನಿಗೆ ನಾನು ತಲೆಬಾಗ್ತೀನಿ, ನಂಗೆ ಗೊತ್ತಿದೆ. ಆದರೆ ನಾನು ಕೇಳೋದಿಷ್ಟೇ, ಇವತ್ತು ಏನು ಇವತ್ತು ಈ ಒಂದು ಷಡ್ಯಂತ್ರ ಮಾಡಿದ್ದಾರೆ, ಈ ಷಡ್ಯಂತ್ರಕ್ಕೆ ಅವ್ರ ಕಾಲನೇ ಉತ್ತರ ಕೊಡುತ್ತೆ ಅಂತ ಹೇಳಕ್ ಬಯಸ್ತೀನಿ.
ಸರ್, ಅಣ್ಣನ ಮೇಲೆ ಈ ತರ ಒಂದು ಆರೋಪ ಇದೆ ಸರ್, ತಮ್ಮನ ಮೇಲೆ ಒಂದು ಆರೋಪ ಇದೆ, ಅಣ್ಣನ ಮೇಲೆ ಈ ತರ ಇದೆ, ಇಡೀ ಫ್ಯಾಮಿಲಿನೇ ಒಂಥರ ನಿರ್ನಾಮ ಅಂತ ಮಾತಾಡ್ತೀರಾ ಸರ್. ದಯವಿಟ್ಟು ನೀವು ಹೇಳಲೇಬೇಕು ರಾಜ್ಯ ಜನತೆಗೆ ಏನ್ ನಡೀತಾ ಇದೆ ಇಲ್ಲಿ ಅಂತ.
ಈಗ ನೋಡಿ, ಒಂದು ಮಾತು ಹೇಳ್ತೀನಿ, ಯಾರು ಎಷ್ಟು ಬೇಕಾದ್ರೂ ಷಡ್ಯಂತ್ರ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಆದರೆ ನಮ್ಮ ಕುಟುಂಬ ಇವತ್ತೇನು ನಾವು ರಾಜಕೀಯವಾಗಿ ಆಗ್ಬೋದು ಅಥವಾ ಜನ ಜನಾನುರಾಗಿಯಾಗಿ ಇವತ್ತೇನು ಸೇವೆ ಮಾಡ್ಕೊಂಬಂದಿದೀವಿ, ಅದು ಮುಂದೆನೂ ಕೂಡ ಮುಂದೆ ಮುಂದೆನೂ ಕೂಡ ಮುಂದುವರಿಸ್ತೀವಿ.
ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ? ಮನೆಗೆ ಬಂದಿದ್ ನಿಜನಾ ಸರ್? ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ ಸರ್? ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ? ಎಸ್ ಸರ್, ಇವಿಷ್ಟು ಸೂರಜ್ ರೇವಣ್ಣ ಅವರ ಮಾತು. ಸಾಕಷ್ಟು ಅಧಿಕಾರಿಗಳು ಬಂದು, ಪೊಲೀಸ್ ಅಧಿಕಾರಿಗಳು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಅನ್ನು ಕೂಡ ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀನಿ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಅಶ್ವದೇವಿತ್, republic Kannada, Hassan. Republic Kannada ಜೊತೆ ಸೂರಜ್ ರೇವಣ್ಣ ಅವರಿದ್ದಾರೆ, ನಾನು ಅವ್ರನ್ನ ಮಾತನಾಡ್ತಾ ಹೋಗ್ತೀನಿ. ಸರ್, ನಿಮ್ಮ ಮೇಲೆ ಬಂದಿರುವಂತ ಆರೋಪ ಏನ್ ಹೇಳ್ತೀರಾ ಸರ್?
ನಾನು ಆರೋಪನ ಕಡಾಖಂಡಿತ ತಿರಸ್ಕಾರ ಮಾಡ್ತೀನಿ. ಬಟ್ ಆದರೆ ನಾನು ಇವತ್ತು ಯಾವುದು ಯಾವುದು ಅಂತ ಹೇಳೋ ಪರಿಸ್ಥಿತಿಲಿ ಇಲ್ಲ. ಯಾಕೆಂದರೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ, ಇವತ್ತೇನು ಆರೋಪ ಮಾಡಿದ್ದಾರೆ, ಇವತ್ತೇನು ಅಲ್ಲಿ ಎಫ್ ಐ ಆರ್ ಕೂಡ ಆಗಿದೆ. ಇವತ್ತು ನಮ್ಮ ಕಾನೂನಿನ ಒಂದು ವ್ಯವಸ್ಥೆ ಮೇಲೆ ನಂಗೆ ನಂಬಿಕೆ ಇದೆ, ನಮ್ಮ ನಾಡಿನ ಕಾನೂನಿಗೆ ನಾನು ತಲೆಬಾಗ್ತೀನಿ, ನಂಗೆ ಗೊತ್ತಿದೆ. ಆದ್ರೆ ನಾನು ಕೇಳೋದಿಷ್ಟೇ, ಇವತ್ತು ಏನು ಇವತ್ತು ಈ ಒಂದು ಷಡ್ಯಂತ್ರ ಮಾಡಿದ್ದಾರೆ, ಈ ಷಡ್ಯಂತ್ರಕ್ಕೆ ಅವ್ರ ಕಾಲನೇ ಉತ್ತರ ಕೊಡುತ್ತೆ ಅಂತ ಹೇಳಕ್ ಬಯಸ್ತೀನಿ.
ಸರ್, ಅಣ್ಣನ ಮೇಲೆ ಈ ತರ ಒಂದು ಆರೋಪ ಇದೆ ಸರ್, ತಮ್ಮನ ಮೇಲೆ ಒಂದು ಆರೋಪ ಇದೆ, ಅಣ್ಣನ ಮೇಲೆ ಈ ತರ ಇದೆ, ಇಡೀ ಫ್ಯಾಮಿಲಿನೇ ಒಂಥರ ನಿರ್ನಾಮ ಅಂತ ಮಾತಾಡ್ತೀರಾ ಸರ್. ದಯವಿಟ್ಟು ನೀವು ಹೇಳಲೇಬೇಕು ರಾಜ್ಯ ಜನತೆಗೆ ಏನ್ ನಡೀತಾ ಇದೆ ಇಲ್ಲಿ ಅಂತ.
ಈಗ ನೋಡಿ, ಒಂದು ಮಾತು ಹೇಳ್ತೀನಿ, ಯಾರು ಎಷ್ಟು ಬೇಕಾದ್ರೂ ಷಡ್ಯಂತ್ರ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಆದರೆ ನಮ್ಮ ಕುಟುಂಬ ಇವತ್ತೇನು ನಾವು ರಾಜಕೀಯವಾಗಿ ಆಗ್ಬೋದು ಅಥವಾ ಜನ ಜನಾನುರಾಗಿಯಾಗಿ ಇವತ್ತೇನು ಸೇವೆ ಮಾಡ್ಕೊಂಬಂದಿದೀವಿ, ಅದು ಮುಂದೆನೂ ಕೂಡ ಮುಂದೆ ಮುಂದೆನೂ ಕೂಡ ಮುಂದುವರಿಸ್ತೀವಿ.
ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ? ಮನೆಗೆ ಬಂದಿದ್ ನಿಜನಾ ಸರ್? ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ ಸರ್? ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ? ಎಸ್ ಸರ್, ಇವಿಷ್ಟು ಸೂರಜ್ ರೇವಣ್ಣ ಅವರ ಮಾತು. ಸಾಕಷ್ಟು ಅಧಿಕಾರಿಗಳು ಬಂದು, ಪೊಲೀಸ್ ಅಧಿಕಾರಿಗಳು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಅನ್ನು ಕೂಡ ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀನಿ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಅಶ್ವದೇವಿತ್, republic Kannada, Hassan.
S, exclusive ಅಂದ್ರೆ ಇದು. ಸೂರಜ್ ರೇವಣ್ಣ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದು ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ. ನಮ್ಮ ಪ್ರತಿನಿಧಿ ದಿವಿತ್ ಜೊತೆಯಲ್ಲಿ ಸೂರಜ್ ರೇವಣ್ಣ ಮಾತಾಡಿದ್ರು, ಇದು ಷಡ್ಯಂತ್ರ ಅಂತೇಳಿ ಹೇಳಿದ್ರು. ಹಾಗಾದ್ರೆ ಈ ಸಮಯಕ್ಕಲ್ಲಿ ಏನ್ ನಡೀತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸ್ವತಃ ದಿವಿತೆ ನೇರ ಸಂಪರ್ಕದಲ್ಲಿದ್ದಾರೆ. ದಿವಿತ್, ಸೂರಜ್ ರೇವಣ್ಣ ಅವರನ್ನ ತಾವು ಮಾತಾಡ್ಸಿದ್ರಿ, ಸೂರಜ್ ರೇವಣ್ಣ ಅವರನ್ನ ತಾವು ಮಾತಾಡ್ಸಿದ್ರಿ, ತಮ್ಮ ಬಳಿ ಏನೇನ್ ಹೇಳಿದ್ರು, ತಮ್ಮ ಮೇಲೆ ಬಂದಿರುವಂತ ಗಂಭೀರ ಆರೋಪದ ಬಗ್ಗೆ ಈಗ ಯಾವ ಕಡೆ ಹೋಗ್ತಾ ಇದ್ದಾರೆ ಪೊಲೀಸರು, ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರನ್ನ ದಿವಿತ್?
ಎಸ್ ಸರ್, ಖಂಡಿತವಾಗ್ಲೂ ರಂಜಿತ್, ಎಕ್ಸ್ಕ್ಲೂಸಿವ್ ಲೈವ್ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಪೊಲೀಸ್ನವರು ಕೂಡ ಅವರ ರೇಂಜ್ ರೋವರ್ ಡಿಸ್ಕವರಿ ಕಾರ್ನಲ್ಲಿ ಈಗ ಅವರು ಇನ್ನೊಬ್ರು ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಬಂದಲ್ಲಿ ಕೂತ್ಕೊಂಡ್ರು. ಅವರ ಹಿಂದೆ ಮಫ್ತಿಯಲ್ಲೂ ಕೂಡ ಪೊಲೀಸ್ನವರು ಕೂತಿದ್ದಾರೆ. ಈಗ ಸೂರಜ್ ರೇವಣ್ಣ ಅವರನ್ನ ಒಂದು ಇನ್ವೆಸ್ಟಿಗೇಷನ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಅವ್ರನ್ನ ಫಾಲೋ ಮಾಡುವಂತ ಸಂದರ್ಭದಲ್ಲಿ ಅವರು ನಮ್ಗೆ ಸೂರಜ್ ರೇವಣ್ಣ ಅವರೇ ಮತ್ತೆ ಗಾಡಿಯನ್ನು ನಿಲ್ಲಿಸಿ, ನೋಡ್ರಪ್ಪ ನಾನು ಜಸ್ಟ್ ಒಂದು ಇನ್ವೆಸ್ಟಿಗೇಷನ್ಗೆ ಹೋಗ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಅವರು ಹೇಳಿದ್ರು. ಮುಂದೆ ಪೊಲೀಸ್ ಜೀಪ್ ಇದೆ, ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಮುಂದೆ ಪೊಲೀಸ್ ಜೀಪ್ ಇದೆ, ಅದರ ಹಿಂದೆ ಅವರ ಬಿಳಿ ಬಣ್ಣದ Discovery Range Rover Discovery car ಇದೆ. ಅದರಲ್ಲಿ ಸೂರಜ್ ರೇವಣ್ಣ ಅವರು ಕೂತಿದ್ದಾರೆ. ಈಗ ಹಾಸನದ ಕಡೆಗೆ ಹೋಗ್ತಿದ್ದಾರೆ. ಸಾಕಷ್ಟು ಬೆಳಗ್ಗೆಯಿಂದ ನೋಡಿ republic kannada ಬೆಂಬಿಡದೆ ಇದರ ಬಗ್ಗೆ ಫಾಲೋ ಅಪ್ ಮಾಡ್ತಾ ಇರೋದು. ಹಾಗಾದ್ರೆ ಯಾತಕ್ಕಾಗಿ ನೋಡಿ ಸಾಕಷ್ಟು ನೋಡಿ ಸೂರಜ್ ರೇವಣ್ಣ ಮನೆಯಲ್ಲಿ ಇದ್ರ ಇಲ್ವಾ, ತೋಟದ ಮನೆಯಲ್ಲಿ ಇದ್ರ ಇಲ್ವಾ ಅನ್ನುವಂಥದ್ದೇ ಪ್ರಶ್ನೆ ಆಗಿತ್ತು. ಅದಕ್ಕೆ ಉತ್ತರ ಸಿಕ್ತು, ಹೌದು ಸೂರಜ್ ರೇವಣ್ಣ ತೋಟದ ಮನೆಯಲ್ಲಿ ಇದ್ರು. ಅದರ ಜೊತೆಗೆ ಅಲ್ಲಿ ಅವರ ಆಪ್ತರೆಲ್ಲರೂ ಕೂಡ ಬಂದ್ರು. ಒಬ್ಬೊಬ್ಬರಾಗಿ ಪೊಲೀಸ್ ಅಧಿಕಾರಿಗಳು ಒಳಗಡೆ ಹೋದ್ರು. ಆಮೇಲೆ ನೋಡಿ ಅರಕಲಗೂಡ ಆಗಿರ್ಬೋದು, ಸಕಲೇಶ್ಪುರ ಆಗಿರ್ಬೋದು, ಹಾಸನ ಆಗಿರ್ಬೋದು, ಆಮೇಲೆ ಹೊಳೆನರಸೀಪುರ ಆಗಿರ್ಬೋದು, ಇವೆಲ್ಲದರ ಎಸ್ ಐಗಳು ಕೂಡ ಮನೆ ಒಳಗಡೆ ಹೋದ್ರು. ಸಬ್ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಕೂಡ ಮಫ್ತಿ ಡ್ರೆಸ್ ಅಲ್ಲಿ ಒಳಗಡೆ ಹೋದ್ರು. ಹಾಸನ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರದೀಪ್ ಅವರ ನೇತೃತ್ವದಲ್ಲಿ ಈಗ ಅವ್ರನ್ನ ಒಂದು ಇನ್ವೆಸ್ಟಿಗೇಷನ್ಗೆ ಅಂತ ಹೇಳಿ ಕರೆದುಕೊಂಡು ಹೋಗ್ತಿದ್ದಾರೆ. ಈಗ ನೋಡಿ, ಒಂದು ರೀತಿಯಲ್ಲಿ ಕುತೂಹಲದ ಗೂಡಾಗಿತ್ತು, ಇಡೀ ಸಂಪೂರ್ಣವಾದ ಮನೆ ರಹಸ್ಯದ ಗೂಡಾಗಿತ್ತು. ಅಂದ್ರೆ ಆ ಕಡೆ ಸಂತ್ರಸ್ತ ದೂರು ಕೊಟ್ಟ ಕೊಟ್ಟಿದ್ದಾರಾ ಅಥವಾ ಎಫ್ I R ಆಗುವಂತ ಸಾಧ್ಯತೆ ದಟ್ಟವಾಗಿರುವಂತ ಬೆನ್ನಲ್ಲೇ ಒಂದಷ್ಟು ಜನ ಅಧಿಕಾರಿಗಳು ಬಂದ್ರು, ಪ್ರಿಂಟರ್ ಮಿಷನ್ ಅನ್ನ ತಗೊಂಡ್ ಬಂದ್ರು, ಅದ್ಯಾವುದೋ ಎ ಫೋರ್ ಸೈಜ್ ಶೀಟಿನ ಒಂದು ಹಾಳೆಯನ್ನ ತಗೊಂಡೋದ್ರು, ಏನೇನೋ ಒಂದು ವಿಚಾರಣೆಯನ್ನ ಮಾಡಿದ್ರು. ಅದಾದ ಬಳಿಕ ಏನು ಅಲ್ಲಿದ್ದಂತ ಆಪ್ತರ ಫೋಟೋವನ್ನು ಕೂಡ ತೆಗೆದುಕೊಂಡ್ರು. ಅಲ್ಲಿದ್ದಂತ ಕಾನ್ಸ್ಟೇಬಲ್ಸ್ ಮತ್ತೆ ಮಫ್ತಿ ಡ್ರೆಸ್ ನಲ್ಲಿದ್ದಂತ ಪೊಲೀಸ್ನವರು ಅವರ ಫೋಟೋವನ್ನು ಕೂಡ ತೆಗೆದುಕೊಂಡ್ರು. ಆಪ್ತರ ಫೋಟೋ ಎಲ್ಲ ತೆಗೆದುಕೊಂಡು ಸಾಕಷ್ಟು ವಿಚಾರಣೆಯನ್ನ ಮಾಡಿ ಕೊನೆಯದಾಗಿ ಕೊನೆಯದಾಗಿ ಈಗ ಸೂರಜ್ ರೇವಣ್ಣ ಅವರನ್ನ ಹಾಸನದ ಕಡೆಗೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಒಂದು ಅನುಮಾನ ಇದೆ, ಯಾಕೆಂದ್ರೆ ಹಾಸನದಲ್ಲಿ ಎಂ ಎಲ್ ಸಿ ಮಾಡಿಸಿದಂತಹ ಸಂತ್ರಸ್ತ ಅಲ್ಲಿ ಮೆಡಿಕಲ್ ರಿಪೋರ್ಟ್ಗೆ ಸೀಲನ್ನ ಒತ್ತಿಸಿದ್ದ, ಖಾಲಿ ಹಾಳೆಗೆ ಸೀಲನ್ನ ಒತ್ತಿಸಿದ್ದ ಅಂತೇಳಿ ಎಫ್ I R ನಲ್ಲಿ ದಾಖಲಾಗಿತ್ತು. ಏನಾದ್ರೂ ಆ ಕಡೆಗೆ ಏನಾದ್ರೂ ಕರೆದುಕೊಂಡು ಹೋಗ್ತಿರ್ಬೋದಾ? ಈಗ ಒಂದಷ್ಟು ವಿಚಾರಣೆಯನ್ನ ಮಾಡಿದಂತ ಪೊಲೀಸ್ನವರು, ಮನೆಯಲ್ಲಿ ಒಂದಷ್ಟು ತೋಟದ ಮನೆಯಲ್ಲಿ ವಿಚಾರಣೆ ಮಾಡಿದಂತ ಪೊಲೀಸ್ನವರು ಈಗ ಅವರನ್ನ ಅಂದ್ರೆ ಜಸ್ಟ್ ಸೂರಜ್ ರೇವಣ್ಣ ಗಾಡಿಯನ್ನ ನಿಲ್ಲಿಸಿ ರಿಪಬ್ಲಿಕ್ ಕನ್ನಡಕ್ಕೆ off the record off the record ಅವ್ರು ಹೇಳಿದ್ರು, ಜಸ್ಟ್ ಇನ್ವೆಸ್ಟಿಗೇಷನ್ಗೋಸ್ಕರ ಪೊಲೀಸ್ನವರು ನನ್ನ ಜೊತೆಲಿದ್ದಾರೆ, ದಯವಿಟ್ಟು ನಾನು ಇನ್ವೆಸ್ಟಿಗೇಷನ್ಗೆ ಹೋಗ್ತೇನೆ, ಸಹಕರಿಸಿ ಅಂತ ಹೇಳಿದ್ರು. ಓಕೆ ಸರ್, ನಾವು ಸಹಕರಿಸ್ತೀವಿ. ಒಂದು ವೇಳೆ ಈಗ ತಪ್ಪು ಸರಿ ಸೆಕೆಂಡ್ರಿ ರಂಜಿತ್, ತಪ್ಪು ಸರಿ ಸೆಕೆಂಡ್ರಿ ರಂಜಿತ್, ಏನಾಗಿದೆ ಅನ್ನೋದಕ್ಕೆ ಉತ್ತರ ಸಿಗಬೇಕು. ಎಲ್ಲವನ್ನೂ ಕೂಡ ನಾವು ಆರೋಪ ಮಾಡೋದಕ್ಕೆ ಅಥವಾ ಅಪರಾಧಿ ಸ್ಥಾನದಲ್ಲಿ ನಿಲ್ಸಕ್ಕಾಗಲ್ಲ. ತಪ್ಪು ಮಾಡಿದ್ರೆ ಅದಕ್ಕೆ ಸಿಕ್ ಈಗಾಗಲೇ ನೋಡಿ ಎಕ್ಸ್ಕ್ಲೂಸಿವ್ ಆಗಿ ರಿಪಬ್ಲಿಕ್ ಕನ್ನಡಕ್ಕೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ರು? ಕಾನೂನಿಗೆ ನಾನು ತಲೆ ಬಾಗ್ತೇನೆ, ಯಾರೇ ಷಡ್ಯಂತ್ರ ಮಾಡಿದ್ರು, ಯಾರೇ ಆರೋಪ ಮಾಡಿದ್ರು ಕಾನೂನು ಅದನ್ನು ನೋಡ್ಕೊಳ್ಳುತ್ತೆ, ನಾನು ತಪ್ಪು ಮಾಡಿದ್ದೀನ ಅಥವಾ ಇಲ್ವಾ ಅನ್ನೋದು ನಾನು ಎಲ್ಲದಕ್ಕೂ ಕೂಡ ತನಿಖೆಗೆ ಸಹಕರಿಸಿ ಉತ್ತರ ಸಿಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ರು. ಎಸ್, ನೋಡ್ತಾ ಇದ್ದೀರಾ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದೇ ಡಿಸ್ಕವರಿ ಕಾರು, ಬಿಳಿ ಬಣ್ಣದ ಡಿಸ್ಕವರಿ ಕಾರು. ಮುಂದಗಡೆ ಪ್ರದೀಪ್ ಅವರ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರದೀಪ್ ಅವರ ಜೀಪ್ ಇದೆ, ಪೊಲೀಸ್ ಜೀಪ್ ಇದೆ. ಜೊತೆಗೆ ಹಿಂದೆಯೂ ಕೂಡ ಪೊಲೀಸ್ನವರು ಕೂತಿದ್ದಾರೆ, ಮುಂದೆಯೂ ಕೂಡ ಪೊಲೀಸ್ನವರು ಕೂತಿದ್ದಾರೆ. ಪ್ರಜ್ವಲ್ ರೇ ಸೂರಜ್ ರೇವಣ್ಣ ಅವರನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಸೂರಜ್ ರೇವಣ್ಣ ಅವರನ್ನ ಈಗ ಹಾಸನದ ಕಡೆಗೆ ಕರೆದುಕೊಂಡು ಹೋಗ್ತಿದ್ದಾರೆ. ನಾವು ಹಾಸನ ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಎಕ್ಸ್ಪ್ರೆಸ್ ವೇನಲ್ಲಿ ನಾವು ನೋಡ್ತಾ ಇದೀವಿ, ಹೈವೇ ಅಲ್ಲಿ ನಾವು ನೋಡ್ತಾ ಇದೀವಿ. ಅವ್ರನ್ನ ಈಗ ಹಾಸನದ ಕಡೆಗೆ ಕರೆದುಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಕರೆದುಕೊಂಡು ಹೋಗಿ ಏನೆಲ್ಲ ವಿಚಾರಣೆ ಮಾಡ್ಬೋದು, ಏನೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ಬೋದು ಅನ್ನುವಂಥದ್ದೇ ಕುತೂಹಲ. ಮತ್ತು ಕೂಡ ಕುತೂಹಲ ಉಳ್ಕೊಂಡಿದ್ದಾರೆ. ಅವ್ರನ್ನ ಮಾತನಾಡಿಸಿದ ಸಂದರ್ಭದಲ್ಲೂ ಕೂಡ ಹೇಳಿದ್ದೀನಿ, ಪಿನ್ ಟು ಪಿನ್ ಮಾಹಿತಿಯನ್ನ ರಿಪಬ್ಲಿಕ್ ಕನ್ನಡಕ್ಕೆ ಕೊಡ್ತಾ ಹೋಗ್ತೀವಿ ರಂಜಿತ್.
ದಿವಿತ್, ತಾವು ಅವ್ರನ್ನ ಮಾತಾಡಿಸಿದಾಗ ಷಡ್ಯಂತ್ರ ಆಗಿದೆ ಅಂತ ಹೇಳಿದ್ರು. ಯಾರು ಷಡ್ಯಂತ್ರ ಮಾಡಿದ್ರು? ಇದ್ರ ಹಿಂದಿನ ಕತೆ ಬಗ್ಗೆ ಏನಾದ್ರು ಹೇಳಿದ್ರಾ?
ರಂಜಿತ್ ಅವರು ಒಂದು ರೀತಿಯಲ್ಲಿ ನಮಗೀಗ ಅವ್ರು ನಮ್ಮ ಜೊತೆ ರಿಯಾಕ್ಟ್ ಮಾಡಿದ್ದು ಅಥವಾ ಪ್ರತಿಕ್ರಿಯೆ ಕೊಟ್ಟಿದ್ದೆ ಒಂದು ರೀತಿಯಲ್ಲಿ ದೊಡ್ಡ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಆ ದೃಶ್ಯದಲ್ಲೂ ಕೂಡ ನೀವು ಗಮನಿಸಬಹುದು, ಒಂದು ರೀತಿಯಲ್ಲಿ ಅವ್ರ ಮುಖದಲ್ಲಿ ಬೇಸರದ ಮತ್ತು ಗಾಬರಿಯ ಮುಖಭಾವನೆ ಕಾಣ್ತಾ ಇತ್ತು. ಮತ್ತೆ ಅವರು ಅಂಥದ್ರಲ್ಲೂ ಕೂಡ ನಮಗೆ ನಿಲ್ಲಿಸಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ನಾನು ಕಾರಿನ ಮುಂದೆ ತಲೆ ಬಾಗ್ತೀನಿ, ಏನೇ ಇನ್ವೆಸ್ಟಿಗೇಷನ್ ಮಾಡಿದ್ರು ಸಹಕರಿಸ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ಅವರನ್ನ ಪೊಲೀಸ್ ಇಲಾಖೆ ಅಧಿಕಾರಿಗಳೀಗ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ನೋಡಿ, ಅಲ್ಲಿ ಹೊಳೆನರಸೀಪುರದ ಒಂದು ವೇಳೆ ಎಫ್ I R ಆಗಿ ಅರೆಸ್ಟ್ ವಾರೆಂಟ್ ಬಂದಿದ್ರು ಕೂಡ ಅವರನ್ನ ಹೊಳೆನರಸೀಪುರದ ಕಡೆಗೆ ಕರ್ಕೊಂಡು ಹೋಗ್ಬೇಕಿತ್ತು ಲೆಕ್ಕಾಚಾರವಾಗಿ. ಆದ್ರೆ ಹಾಸನದ ಕಡೆಗೆ ಕರೆದುಕೊಂಡು ಹೋಗ್ತಾ ಇರುವಂತದ್ದೇ ಈಗ ಕುತೂಹಲ. ಯಾಕೆ ಹಾಸನದ ಕಡೆಗೆ ಕರೆದುಕೊಂಡು ಹೋಗ್ತಿದ್ದಾರೆ ಪೊಲೀಸ್ನವರು ಅನ್ನುವಂಥದ್ದೇ ಈಗ ದೊಡ್ಡ ಮಟ್ಟದ ಪ್ರಶ್ನೆ. ಮತ್ತು ಕೂಡ ಏನು ಬೆಳಗ್ಗೆಯಿಂದಲೂ ಕೂಡ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇತ್ತು, ಒಂದಷ್ಟು ಜನ ಹೋಗೋದು ಬರೋದು. ನಿಮಗೆ ಲೈವ್ ಆಗಿ ನಿಮಗೆ ನಾವು ರಿಪಬ್ಲಿಕನ್ ಅಲ್ಲಿಂದನೇ ಗ್ರೌಂಡ್ ರಿಪೋರ್ಟ್ ಮಾಡಿರೋದು ತೋಟದ ಮನೆಯಿಂದಲೇ. ಒಂದಷ್ಟು ಬೆಳವಣಿಗೆಗಳಂತೂ ನಿಜಕ್ಕೂ ಆಗಿದ್ದಂತೂ ಸತ್ಯ.
ದಿವಿತ್, ಜಸ್ಟ್ ಹೋಲ್ಡ್. ದಿವಿತ್, ಜಸ್ಟ್.